ಸರು ಸರು ಸರು, ಯಾಕೆ ಹಿಂಗೆ ಮನ್ಕೊಂಡಿ?
ಸುಮ್ ತಂಪಾಗಿ ಮನ್ಕೊಂಡಿದ್ದಾರೆ ಹೇಳ್ರಿ.
ಅಲ್ಲ, ಕಾಟದ ಮೇಲೆ ಮನ್ಕೊಳ್ಳೋದು ಬಿಟ್ಟು ತೆಳ ಮನ್ಕೊಂಡಿಲ್ಲ, ಮನ್ಕೋಬಾರ್ದಂಗ.
ಇಲ್ ಇಲ್ರಿ ಪರ್ಸಿ ತಣ್ಣಗದಾವ, ಅದಕ್ಕೆ ಸುಮ್ ತಂಪು ಮನ್ಕೊಂಡಿದ್ದಾರೆ.
ಏನಿಲ್ಲ ಸರು, ನಿನ್ನ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಾಗ್ಯದ.
ಹೇಳ್ರಲ್ಲ ಏನು
ನಿನಗೊಂದು ಸರ್ಪ್ರೈಸ್ ತಂದಿದ್ದೀನಿ, ತೋರಿಸ್ಲಾ?
ಏನ್ರಿ? ಹ್ಞೂ ಬಳಿ ರೀ,
ಹಾಂ ಬಳಿ.
ಬಂಗಾರ ಬಳಿ ನನಗೆ
ಮತ್ತೇನಾವೇನು ತಾಮ್ರದ ಅನ್ಕೊಂಡಿನ?
ನನಗೆ ತಂದ್ರಿ?
ನಿನಗೆ ತಂದಿದ್ದು,
ಹಾಕೊಳ್ರಿ.
ಹಾಕು. ಚಲೋ ಅದಾವಲ್ಲ
ಹ್ಞೂ ಚಂದದಾವ್ರಿ.
ನೋಡ್ ಸರು, ಈ ಬಳಿ ನನ್ನ ಜೀವ ಇದ್ದಂಗೆ, ಯಾವತ್ತೂ ನಿನ್ನ ಕೈಯಲ್ಲಿರಬೇಕು. ಎಂದ ಈ ಬಳಿ ನಿನ್ನ ಕೈಯಲ್ಲಿ ಇರಲ್ಲ ಅಂದ ನನ್ನ ಜೀವ ಇರಲ್ಲ.
ಹಂಗ್ಯಾಕೆ ಮಾತಾಡ್ತೀರಿ? ನೀವು ಕೊಟ್ಟಿದ್ದ ಬಳಿ ಅಂದ್ರ ಕಳ್ಕೊತೀನಿ ಏನ್ರಿ ನಾ? ನನ್ನ ಜೀವ ಹೋದ್ರೆ ಕಳ್ಕೊಳಲ್ರಿ. ನೀವು ಯಾರದಿರಿ? ನನ್ನ ಜೀವ ಅದಿರಿ. ಇವು ಇಡೀ ಊರಿಗೆ ಗೌಡ್ರದಿರಿ ನೀವು. ಇದು ಕಳ್ಕೊಳಕೇನು ಸಾದಾ ಬಳಿ ಅದಾವ ಏನ್ರಿ? ಬಂಗಾರ ಬಳಿ ಅದಾವ್ರಿ. ನೀವೇನ್ ಕಳ್ಕೊತಿರ್ಬೇಕ್ರಿ?
ಹಂಗೇನಿಲ್ಲ ಸರು, ನನ್ನ ಮನುಷ್ಯನ ಮಾತು ಹೇಳ್ಬೇಕನ್ನಿಸ್ತು, ಅದಕ್ಕೆ ಹೇಳಿದೆ.
ರೀ ನನಗೇನು ಗೊತ್ತಿಲ್ಲ ನಿಮ್ಮ ಮನಸ್ಸು ಎಟ್ಟು ಒಳ್ಳೇದೈತ ತಂದು. ಇರ್ಲಾ ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ ರೀ ಒಂದಿಟ್ಟು.
ಆಯ್ತು ಸರ್, ಹೋಗು.
ಓ ಸೌಕಾರ್ತಿ, ಏನು ಯೋಚನೆ ಮಾಡತ್ತೀರಿ?
ಏನಿಲ್ಲ, ನಾ ತಪ್ಪು ಮಾಡಿಬಿಟ್ಟೆ ಆನಂದ್. ನನ್ನ ಗಂಡಗೆ ನಾ ಮೋಸ ಮಾಡಬಾರ್ದಿತ್ತು. ನನ್ನ ಗಂಡ ಬಂಗಾರ ಅಂತವ್, ಅಂಥವನಿಗೆ ನಾ ಕುತ್ತಿಗೆ ಕೊಯ್ದ್ಬಿಟ್ಟೆ. ನಾನು ಹೆಂಗೆ ಇಟ್ಟಿದ್ದು ಗೊತ್ತೇನವ? ಒಂದು ರಾಣಿ ರಾಣಿಗತ್ಲೆ ಇಟ್ಟಿದ. ಅವನಿಗೆ ಮೋಸ ಮಾಡಿ ನಂದು ಈ ಪರಿ ಜೀವನ ಆಯ್ತು ನಂದು.
ಅಲ್ರಿ ಗೌಡ್ತಾರ, ನಿಮಗೆ ಬ್ಯಾಡ ಬ್ಯಾಡ ಅಂತೇಳಿ ಅವಾಗೆ ಬಡ್ಕೊಂಡೆ, ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಆದರೂ ನನ್ನ ಮಾತೇ ನೀವು ಕೇಳಿಲ್ಲ. ಬಂಗಾರ ಅಂತ ಗೌಡ್ರು ಅದಾರ, ಅವ್ರಿಗೆ ಮೋಸ ಮಾಡಬೇಡ್ರಿ ಗೌಡ್ತಾರ. ನನಗೇನು ನೋಡಿ ಮೆಚ್ಚಿ ಬರ್ತೀರ ತಂದು ನಿಮ್ಗೆ ತಿಳಿಸಿ ಹೇಳ್ದೆ, ಆದ್ರೂ ನೀವು ತಿಳ್ಕೊಳ್ಳಿಲ್ಲ. ನಾರು ಏನು ಮಾಡಲಿ ಹೇಳ್ರಿ? ನಿಮ್ಮ ಸಲುವಾಗಿ ನಾನು ನನ್ನ ಹೆಂಡತಿಗೆ ಬಿಟ್ಟು ಬಂದೀನಿ, ನೀವು ನಿಮ್ಮ ಗೌಡ್ರಿಗೆ ಬಿಟ್ಟು ಬಂದಿರ. ನಾವು ಇಬ್ಬರು ಕೂಡಿ ಇಬ್ಬರಿಗೆ ಮೋಸ ಮಾಡಿಬಿಟ್ಟೆ.
ತಪ್ಪಾಯ್ತು ಆನಂದ್, ಪ್ರೀತಿ ಬೆನ್ನ ಹತ್ತಿ ಮೋಸ ಹೋಗ್ಬಿಟ್ಟೆನ. ಏನೋ ಅವಾಗ ಒಂಥರ ಮಜಾ ಅನಿಸ್ತು, ಈಗ ಅದೇ ಕುತ್ತಿಗೆ ಬರಾತೈತಿ ನನಗೆ. ಎಲ್ಲರ ಹೋಗಿ ಊರ್ಲ್ ಹಾಕೊಂಡ್ ಸಾಯ್ಲೇನ ಅನ್ಸಾತೈತಿ. ಆದ್ರ ನಾ ಸತ್ತೆ ಅಂದ್ರ ನಿನ್ ಮ್ಯಾಲ ಬರ್ತೈತಿ. ಯಾವದ್ ನೋಡ್ಲ,
ಅಲ್ರಿ ಗೌಡ್ತಾರ, ಈ ಪ್ರೀತಿ ಪ್ರೇಮ ಪ್ರಣಯ ಅಂದ್ರೆ ಉಪವಾಸ ಸಾಯ್ಬೇಕು ನೋಡ್ರಿ. ನೀವು ಹೆಂಗಿದ್ರಿ ಹೆಂಗಾಗಿರಿ ಗೊತ್ತೇನು ಇವಾಗ? ಹಾಂ, ನಂದು ಜೀವನ ನನ್ನ ಆರ್ಥಿಕ ಪರಿಸ್ಥಿತಿ ನನಗೆ ಕಷ್ಟ ಆಗೈತಿ. ಇನ್ನು ನಿಮಗೊಬ್ರಿಗೆ ಸಲುಬೇಕಂದ್ರೆ ನನಗೆ ಭಾಳ ವಜ್ಜೆ ಹೊಂಟೈತ್ರಿ. ಅದಕ್ಕೆ ನೀವು ಇಲ್ಲಿ ಇರಕ್ಕೆ ಹೋಗ್ಬೇಡ್ರಿ, ಹೋಗ್ಬೇಡ್ರಿ ನೀವು ಮತ್ತೆ ಗೌಡ್ರ ಕಡೆ. ಅವ್ರ ಕೈಕಾಲು ಬಿದ್ದರೆ ಯಾಕಾಗಲ್ಲಕ್ಕ, ಅವ್ರಿಗೆ ಕ್ಷಮೆ ಕೇಳ್ರಿ.
ಏನ ಗೌಡಗ್ ಹೋಗಿ ಕಾಲ್ ಬೀಳೆ? ಇಂಥ ಮಾರಿ ತಗೊಂಡ್ ಕಾಲ್ ಬೀಳಿ? ಹಾ, ನನ್ ನೋಡಿದ್ರಾನೆ ಅಸಹ್ಯ ಪಡ್ಕೋತಾನವ. ಈಗ ನನಗ್ ಕ್ಷಮಿಸ್ತಾನತ್ತಿ? ಹಾ ಹಾ, ಬಾಗ್ಲು ಒಳಗ್ ಕರ್ಕೊಳಲ್ಲ ನನಗವ.
ಸೌಕಾರ್ತಾರ, ಗೌಡ್ರ ಗುಣ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಗೌಡ್ರು ಬಂಗಾರದಂಥ ಗುಣದವ್ರು ಅದಾರ. ಅವ್ರು ಎಂಥ ಬೇಕಾದವ್ರಿಗೆ ಅವ್ರಿಗೆ ಕ್ಷಮಿಸ್ತಾರೆ, ಇನ್ನು ನಿಮಗೆ ಕ್ಷಮಿಸಲ್ಲೇನ್ರಿ? ನೀವು ಅವ್ರು ಹೆಂಡ್ತಿ ಇದೀರಿ, ಕಟ್ಕೊಂಡವ್ರು ಅದೀರಿ ಏನ್ರಿ? ಒಮ್ಮೆ ಅವ್ರ ಕಾಲು ಹಿಡಿದು ನೋಡ್ರಿ, ಅವ್ರ ಕರ್ಣೆ ತೋರ್ಸೇ ತೋರಿಸ್ತಾರೆ ನಿಮ್ಮ ಮ್ಯಾಗ.
ಇಲ್ಲ ಆನಂದ್, ಅವನಿಗೆ ಮಾಡಿದ ಮೋಸಿಗಾಗಿ ನನ್ಗಿಟ್ಟು ಅನುಭವ ಆಗತೈತಿ. ಆಲೆ ಅದು ಅನುಭವ. ಮತ್ತೊಬ್ರ ಗಂಡ ಇದ್ದ ತಿಳ್ಕೊ, ಕಡ್ದ್ ಹಡಗಿ ತುಂಬ್ತಿದ. ಆದ್ರ ನನ್ ಗಂಡ ಹಂಗ ಮಾಡ್ಲಿಲ್ಲ. ಅಂತ ಬಂಗಾರ ಅಂತ ಮನುಷ್ಯ, ಅಂಥವ್ನಿಗೆ ಮೋಸ ಮಾಡಿ ಅದಕ್ಕೆ ನನಗೆ ದೇವ್ರ ಬರಬ್ಬರಿ ಶಿಕ್ಷೆ ಕೊಟ್ಟಾನ. ನಿನ್ ಮಾತು ಕೇಳಿಲ್ಲ ಅವಾಗೆ ಬ್ಯಾಡ್ ಬ್ಯಾಡ್ ಅಂದ್ರನು ನಾನೇ ಮಾಡಿದೆ ಅದು ಕಾರ್ಬಾರ್.
ಗೌಡ್ತಾರ, ಆಗೋದಾಗೈತಿ ಹೋಗೋದು ಹೋಗೈತಿ, ಭಾಳ ತಲೆ ತೊಗೊಳಕ್ ಹೋಗ್ಬೇಡ್ರಿ. ಇನ್ನಾರು ಭೀ ಏನು ಕಾಲ ಮಿಚ್ಚಿಲ್ಲ ಏನ್ರಿ. ನೀವು ಅಲ್ಲಿ ಹೋದ್ರಪ್ಪ ಅಂತಂದ್ರೆ ಗೌಡ್ರ ಕರೆ ನಾನು ನನ್ನ ಹೆಂಡತಿ ಕಡೆ ಹೋಗ್ತೇನೆ ರೀ. ಪಾಪ ಆಕಿ ನನ್ನ ಬಗ್ಗೆನೇ ಚಿಂತೆ ಮಾಡ್ಲತ್ತಿರ್ಬೇಕು. ಆಕಿಗೆ ಬಿಟ್ಟು ನಾನು ನಿಮ್ಗೆ ಕರ್ಕೊಂಡು ಇಂಥ ಪತ್ರೆ ಸೈಡ್ನ್ಯಾಗ ಬಂದು ಕೂತೀನಿ ಇಲ್ಲಿ. ಅದಕ್ಕೆ ನೀವು ಹೋರಿ, ಗೌಡ್ರ ಕಡೆ ಹೋರಿ.
ಹೌದಲ್ಲ, ನಿನ್ ಹೆಂಡತಿ ಶಾಪ್ನ ತಡ್ತಿರ್ಬೇಕು ನನಗ. ನಾನು ಒಂದ್ ಹೆಣ್ಣಾಗಿ ಹೆಣ್ಣಿಗೆ ಮೋಸ ಮಾಡಿಬಿಟ್ಟೆ. ಆಯ್ತು ಆನಂದ, ನಿನ್ ಹೆಂಡತಿ ಬಲ್ಲಿ ಹೋಗ ನೋಡೋಣ. ನಾನು ನನ್ನ ಗಂಡನ ಬಲ್ಲಿ ಹೋಗಿ ಕಾಲ್ ಹಿಡ್ಕೋತೀನಿ. ಎಲ್ಲಿಗೆ ಹತ್ತೈದ್ ಹತ್ತೈದ್ ಹಣಿಬಾರ.
ಗೌಡ್ತಾರ, ನೀವು ದಿನ ಈ ಕಟ್ಟಿ ಮ್ಯಾಗ ಕೂತು ಈ ಟೈಮಿಗೆ ಈ ಚಿಂತೆ ಮಾಡೋದು ನನಗೂ ಚಂದ ಅನ್ಸಲ್ರಿ. ನೀವು ಹೆಂಗೆ ಚಿಂತೆ ಮಾಡ್ತಿರಲ್ಲ, ಗೌಡ್ರು ನಿಮ್ಮ ಸಲುವಾಗಿ ಅವರು ಅಲ್ಲಿ ಚಿಂತೆ ಮಾಡ್ತಿರ್ತಾರೆ. ಒಮ್ಮೆ ಹೋಗಿ ಅವ್ರಿಗೆ ಭೇಟಿ ಆಗ್ರಿ. ಭೇಟಿ ಆದ್ರೆ ಅವ್ರು ಹೆಂಗೆ ಅದಾರ ಏನು ಅದಾರ ಎಲ್ಲ ಗೊತ್ತಾಗತ್ತೆ ನಿಮ್ಗೆ.
ಆಯ್ತು ಆನಂದ್, ನಿಮ್ ಗೌಡಗ್ ಹೋಗಿ ಭೇಟಿ ಆಗ್ತೀನಿ. ಈ ಟೈಮಿಗೆ ಬಂದಿರ್ತಾರಲ್ಲ ಅಲ್ಲಿ ನಿಮ್ ಗೌಡ್ರು?
ಹಾಂ, ಈ ಆರು ಗಂಟೆ ಕರೆಕ್ಟ್ ಅಲ್ಲಿ ತಿರ್ಗಾಡ್ಕೋತ ಬರ್ತಿರ್ತಾರೆ ರೀ ಗೌಡ್ರು, ವಾಕಿಂಗ್ ಮಾಡ್ತಿರ್ತಾರೆ ಅವರು.
ಹೌದಾ?
ಅವ್ರಿಗೆ ಹೋಗ್ರಿ, ಭೇಟಿ ಆಗ್ರಿ. ಏನು ಹೇಳ್ತೇನೆ ರೀ ನಾ,
ಆಯ್ತು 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 ಆನಂದ್, ಹೋಲಿ ಆರಾಮಾಗಿರು ಹೋಲಿ.
ಹೋಗ್ಬಾ ಗೌಡ್ತಾರ.
ಗೌಡ್ರ, ಸೊಕ್ಕರ್ತೇವ್ರು ಬರತ್ತಾರಲ್ರಿ.
ಯಾವ ಸಾವ್ಕಾರ್ತೀವ?
ನಮ್ಮ ಗೌಡ್ತೇವ್ರಿ.
ನಡಿ ನಡಿ.
ನಾ ಹೇಳ್ದಲ್ರಿ ಗೌಡ್ತರ್ ಬಂದಾರತ್ತ.
ಹೇಳ ಹೇಳ ಹೇಳು, ಹಿಂಗೆ ಕಾಲ್ ಬಿದ್ರೆ ನಡೀತದೇನು ಹೇಳ. ಕಳ್ಸೋಕಿನ
ಇಲ್ರಿ ಗೌಡ್ರ, ಹಂಗ ಮಾಡಕ್ ಹೋಗ್ಬೇಡ್ರಿ. ಏನೋ ತಿಳಿಲಾರ್ದೆ ತಪ್ಪು ಮಾಡ್ಯಾರ,
ಏನ್ ಹೇಳಿನ ನಾನು ನಿನಗ? ಯಾವತ್ತು ನನ್ನ ಕಣ್ಣಿಗೆ ಕಾಣಬಾರ್ದಂತ ಹೇಳಿನ್ಲ,
ರೀ
ಕಾಣ್ಬಾರ್ದು.
ಕಳ್ಸು.
ತಪ್ಪಾಯ್ತ್ರಿ, ನಾ ಇನ್ನೊಮ್ಮೆ ಇಂಥ ಕೆಲಸ ಮಾಡಲ್ರಿ, ತಪ್ಪಾಯ್ತ್ರಿ. ನನ್ನ ಕೈಲಿ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ ರೀ. ನಾ ಇನ್ನೇನು ಮಾಡೋದಿಲ್ಲ, ನಿಮ್ ಬಿಟ್ಟು ಇರೋದು ಆಗತಿಲ್ರಿ ರೀ ನನಗೆ.
ಮಣ್ಣು ತಿನ್ನೋ ಕೆಲಸ ಮಾಡ್ಲಕ್ಕ ಇವಳು ಸಣ್ಣ ಹುಡುಗೇನು ತಿಳಿಲಿಲ್ಲ ನೆನ್ನೆ. ಆ ಈಗ ಕಾಲು ಬಿದ್ದು ಬೀಳಕ್ ಬಂದಾಳ, ತಪ್ಪಾಯ್ತ್ರಿ ತಪ್ಪಾಯ್ತ್ರಿ ಅಂತ. ಅವಾಗ ಏನ್ ತಿಂತಿದ್ಲಿ ಇವಳು?
ಅದೇ ರೀ ಗೌಡ್ರ, ಅದೇ ರೀ ಗೌಡ್ರ, ನಾನು ಅದೇ ಕೇಳಾಕತ್ತೀನಿ ನೋಡ್ರಿ. ಗೌಡ್ತೇವ್ರ ಹೆಂಗಿದ್ರು ಹೆಂಗಾಗ್ಯಾರ
ಇಲ್ಲ, ಅವಳಿಗೆ ಅಲ್ಲೇ ಅವನೇ ಬೇಕಾಗಿತ್ತು, ನಾ ಬೇಡಾಗಿದ್ದೆ, ಅದಕ್ಕೆ ಹಂಗ ಮಾಡ್ಯಾಳಕಿ. ಹೋಗು, ಅಲ್ಲೇ ಇರು, ಹೋಗು.
ರೀ ಏನೋ ಆಗ್ಯದ ಆಗೇತ್ರಿ, ತಪ್ಪಾಗೈತ್ರಿ, ಇನ್ನೊಮ್ಮೆ ಇಂಥ ಕೆಲಸ ಮಾಡಲ್ರಿ, ತಪ್ಪಾಯ್ತ್ರಿ ರೀ, ತಪ್ಪಾಯ್ತ್ರಿ.
ಸಿದ್ಧ,
ನೋಡ್ರಿ ಗೌಡ್ರ.
ಒಮ್ಮೆ ಉಗುಳಿದ ಉಗುಳ್ನ ನಾವು ಹಳ್ಳಿ ನೋಡಲ್ಲ. ಹೇಳಕ್ಕಿಗೆ
ಬರ್ತದ್ರಿ ಗೌಡ್ರ, ನಿಮ್ ಮನಸ್ಸು ಎಂತದ ಅನ್ನೋದು.
ಹೇಳು.
ರೀ. ನಾ ತಪ್ಪು ಮಾಡೀನ್ರಿ, ನೀವ್ ಏನ್ ಶಿಕ್ಷೆ ಕೊಡ್ತೀರಿ ಕೊಡ್ರಿ, ನಾ ಅನ್ಭವ್ಸಾಕ್ ತಯಾರಾಗೀನ್ರಿ ರೀ. ಒಂದ್ ನಿಮ್ ಮನ್ಯಾಗ ಒಂದ್ ಮೂಲೆಲ್ ಜಾಗ ಕೊಡ್ರಿ, ನಾ ಇರಾಕ್ ತಯಾರದೀನಿ. ನಂಗೆ ತಪ್ಪಾಗೈತ್ರಿ, ಕ್ಷಮಿಸ್ಬಿಡ್ರಿ.
ಅದೇನು ಹೇಳಕ್ ಹೋಗ್ಬೇಡ. ನನ್ನ ಪಾಲಿಗೆ ನೀ ಸತ್ತಿ, ನಿನ್ ಪಾಲಿಗೆ ನಾ ಸತ್ಯ. ಹೋಗು, ನನ್ನ ಮುಂದೆ ನಿಂದ್ರಬೇಡ. ಮೊದಲೇ ಹೇಳಿ ನಿನಗ, ನನ್ನ ಮುಂದೆ ನಿಂದ್ರಬೇಡತ್ತ. ಸಿದ್ಯಾ, ಕಳ್ಸಕ್ಕಿನ.
ಬರ್ತೇವ್ರ ಇಲ್ಲಿ ನೀವು ಹೋಗ್ಬಿಡ್ರಿ. ನೀವು ಅಂತ ಎಂತ ಸಣ್ಣ ತಪ್ಪು ಮಾಡಿಲ್ಲ, ಬಾಳ ದೊಡ್ಡ ತಪ್ಪು ಮಾಡ್ರಿ. ಗಂಡ ಎಂತ ಅಂದ್ರ ಏನ ಹುಡುಗಾಟಿಗೆ ತಿಳಿದ್ರಿ? ಗೌಡ್ರು ಒಳ್ಳೆಯವ್ರದಾರ ಒಳ್ಳೆಯವ್ರದಾರನ್ನ ಈ ನಮ್ನಿ ಮೋಸ ಮಾಡಿದ್ರಿ ಅವ್ರಿಗೆ. ಗೌಡ್ತೇವ್ರ, ನಾ ನಿಮ್ಗೆ ಹೇಳಾಕತ್ತೀನ್ರಿ, ಅಳೋದ್ ನಿಂದ್ರಿಸ್ಕೇಸಿಂದ ನನ್ನ ಮಾತು ಕೇಳ್ತೀರೇನಿಲ್ಲ? ಇಲ್ಲಾಂದ್ರ ನಿಮ್ಗೆ ಹೆಂಗ್ ತಿಳಿತದ ಹಂಗ್ ಮಾಡ್ರಿ.
ಸಿದ್ಯಾ,
ಹೇಳ್ರಿ
ಎಷ್ಟು ಸಲ ಆಯ್ತು ನಿನಗೆ ಹೇಳತ್ತು, ಮುಂದೆ ನಿಂದ್ರಿಸ್ಬೇಡ, ಮೊದಲು ಕಳ್ಸಕ್ಕಿನ.
ಗೌಡ್ರ. ನಾನು ಹೇಳಿ ಹೇಳಾಕತ್ತೀನ್ರಿ, ಅವ್ರು ಕೇಳಾಕ್ತಾ ಇರಲ್ಲ.
ನಾ ಹೋಗೋದಿಲ್ಲ ನಿಮ್ ಬಿಟ್ಟು. ನನಗೆ ಇಲ್ಲೇ ಜೀವ ಹೊಡಿತೀರಿ ಹೊಡ್ರಿ, ನಾ ಸಾಯ್ಲಾಕು ತಯಾರದೀನಿ, ಆದ್ರ ನಿಮ್ ಬಿಟ್ಟು ಹೋಗಲ್ರಿ. ಫಸ್ಟ್ ಒಂದ್ಸಲ ತಪ್ಪ ಮಾಡಿನತ್ತ, ಈಗೂ ತಪ್ಪ ಮಾಡಲ್ರಿ ರೀ, ತಪ್ಪಾಗೈತ್ರಿ.
ಸಿದ್ಯಾ, ನನ್ನ ಮುಂದೆ ನಿಂದ್ರಬೇಡ ಹೇಳು, ಮೊದಲು ಹೇಳು.
ಹೇಳ್ರಿ ಗೌಡ್ರ. ನೀವು ಸಮಾಧಾನ ಆಗ್ರಿ, ನೀವು ಪೈಲ ಸಮಾಧಾನ ಆಗ್ರಿ.
ಹಾ ಹೇಳು.
ಗೌಡ್ರ, ಎಂತಿಂತವ್ರಿಗೆ ಜಾಗ ಕೊಟ್ಟಿರಿ ಕೊಂಡೋಡೋಗ್ಯದಾಗ, ಏನ ಇವ್ರನ್ನೊಬ್ರನ್ನ ಅಲ್ಲೇ ಬಿಟ್ಟು ಬಿಡ್ರಿ.
ಹ್ಮ್ ಹ್ಮ್ ಹ್ಮ್
ನನ್ನ ಮಾತಿ ಕಿಮ್ಮತ್ ಐತಿಲ್ಲ ಗೌಡ್ರ? ನಾಲ್ಕು ದಿವ್ಸ ಬಿಡ್ರಿ ಬರೇ. ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು.
ಸಿದ್ಯಾ, ಏನ್ ಮಾತಾಡತ್ತೀವೋ? ಇಂಥ ಹೊಲಸ್ತನ ಮಾಡಿ ಬಂದಾಳ, ನನ್ನ ಮನೆಗೆ ಇಟ್ಕೋತೀಯ? ತಿಳಿತದಿಲ್ಲ ನಿನಗ, ತಿಳಿತದಿಲ್ಲ?
ನೋಡ್ಗೌಡ್ರ, ನಾ ಬ ನನ್ನ ಬಾಯಿ ತಪ್ಪಿ ಒಂದ್ ಮಾತು ಅಂದೀನಿ, ನೀವು ಹ್ಯಾಂಗ್ ಮಾಡ್ತೀರಿ ಹಂಗ್ ಮಾಡ್ರಿ. ತಪ್ಪಾಗಿದ್ರ ಕ್ಷಮಿಸ್ರಿ.
ಹಿಂಗ ಮಾಡ್ಯ ನನ್ನನ್ನ ಎಲ್ಲಾರು ಮೋಸ ಮಾಡತ್ತಿರೋ ನನ್ನ ಮಗನ ನೀವು. ಏನ್ ಮಾಡ್ಲಿ, ತಾಪಾಗ್ತದ, ಯಾರಿಗೆ ಹೇಳಿ ನಾನು? ಎಲ್ಲಾರು ಅವರೇ ಆಗ್ಬಿಟ್ರಿ, ನನ್ನ ಸುತ್ತಮುತ್ತಲ ಇರೋರು ಒಟ್ಟರು ಅವರೇ ಆಗ್ಬಿಟ್ರಿ. ಹೆಂಗ್ ಮಾಡ್ಲಿ ಓ ಸಿದ್ಯಾ, ನೀವೇ ಹಿಂಗ್ ಮಾಡಿದ್ರೆ ಹೆಂಗ್ ಮಾಡ್ಲಿ?
ನಮಸ್ಕಾರ ಗೌಡ್ರ.
ಬಾರ್ಪಾ, ನಿನ್ನ ಎಷ್ಟು ನಂಬಿದ್ದೆ ನಾನು, ನಂಬಿದಕ್ಕ ಬಹಳ ಗೌರವ ಕೊಟ್ಟಿ. ಬಾ.
ನಾ ತಪ್ಪು ಮಾಡ್ಬೇಕಂತ ಹೇಳಿ ಏನು ಮಾಡಿಲ್ಲ, ಅದು ಹೆಂಗೋ ನಡೆದು ಹೋಗೈತ್ರಿ ಗೌಡ್ರ. ಅದಕ್ಕೆ ನೀವೇ ದೊಡ್ಡ ಕರುಣೆ ತೋರಿಸಿ ನಮಗೆ ಕ್ಷಮೆ ಮಾಡ್ರಿ ಗೌಡ್ರ.
ಅಲ್ಲೋ ಆನಂದ, ನಮ್ ಗೌಡ್ರು ನಿನ್ಗೆ ಏನ್ ಕಮ್ಮಿ ಮಾಡಿದ್ರ ಇಂತ ಕೆಲಸ ಮಾಡ್ದಿ?
ಏ ಸಿದ್ಯಾ,
ಹೇಳ್ರಿ ಗೌಡ್ರ.
ಇದು ಎಲ್ಲ ಮಾತಾಡಕ್ ಟೈಮ್ ಇಲ್ಲ. ಇವ್ರನ್ನ ಕಳ್ಸ್ತು ಏನ್ ಸುಟ್ಟು ಬಿಡ್ಲ ಅವ್ರಿಬ್ರನ್ನ?
ಹೋಗಾನಂದ, ಇಲ್ಲಿದ್ ನಡಿ ನಡಿ ಇಲ್ಲಿದ್ದು ನಡಿ ಆನಂದ, ನಡಿ ನಡಿ ನಡಿ.
ಹಾರಿಸ್ಬಿಡ್ತೀನಿ ಗುಂಡ, ಕಳ್ಸ ಮೊದಲ ಅವ್ರನ್ನ. ಹೋಗು ಹೋಗ ಅವನ ಜೊತೆ. ಅವ ಬೇಕಾಗ್ಯದ ಬಂದು ಈಗ ಮತ್ ನನ್ನ ಹತ್ರ ಬಂದಾಳ. ಹೋಗ್ ನಡೆ.
ಗೌಡ್ತಾರ, ಗೌಡ್ರು ಭಾಳ ಸಿಟ್ಟಿಗೆ ಈಗ ಅವ್ರಿಗೆ ಏನು ಭೇಟಿ ಆಗ್ಲಕ್ಕೆ ಹೋಗ್ಬೇಡ್ರಿ. ಬರ್ರಿ, ಅಲ್ಲೇ ನಮ್ಮ ಮನೆಗೆ ಇರಾಕ್ತಿರತ್ತ.
ಇದೇ ಕಂಡಿರಿ, ಇನ್ನೊಮ್ಮೆ ಯಾವತ್ತಾರು ಕಂಡ್ರಿ ನಿಮ್ಮನ್ನ ಗುಂಡಾರಿಸಿ ಸಾಯಿಸ್ಬಿಡ್ತೀನಿ. ನಡ್ತಾರೆ.
ಗೌಡ್ರ ಸಮಾಧಾನ ಆಗ್ರಿ, ಶಾಂತ ಆಗ್ರಿ. ನಾ ಲಾಸ್ಟ್ ಒಂದ್ ಮಾತು ಹೇಳ್ತೀನಿ, ಗೌಡ್ತಿ ಕರೀರಿ. ದೊಡ್ಡ ಮನುಷ್ಯನ ಗೌಡ್ರದಿರಿ, ಹೋದ್ರ ಮರ್ಯಾದೆ ನಿಮ್ಮದು ಹೊಕ್ಕದ ಊರಾಗ. ಅರ್ಥ ಮಾಡ್ಕೋರಿ ಗೌಡ್ರ, ಅರ್ಥ ಮಾಡ್ಕೋರಿ.
ಸಿದ್ಯಾ, ಹೋಗಿದ್ದು ಯಾವತ್ತು ಹೊಳ್ಳಿ ನೋಡ್ಬಾರ್ದು. ಬಾ ಬಾ, ನಿನ್ ಗೊತ್ತಾಗುದಿಲ್ಲ. ಸರು, ಏನ್ ಮಾಡತ್ತಿ
ಹಾ, ತಲೆ ಕೊಳತಿದಾರೆ.
ಇವತ್ತು? ಎಷ್ಟು ಚಂದ ಕಾಣತ್ತೀಯಲ್ಲ ಇವತ್ತು ನೀನು.
ಹೌದ್ರಿ?
ಹಾ, ಇವು ಭಾಳ ಚಂದ ಕಾಣತ್ತಿ. ಆದ್ರೂ ಎಲ್ಲೋ ಒಂದು ಮಿಸ್ ಹೊಡ್ಲತ್ತದ.
ಏನ್ರಿ
ಈಗ ಈಗ ನೋಡು, ಅಪ್ಸರೆ ಕಣ್ಣಂಗೆ ಕಾಣ್ತಿ ನೋಡು.
ರಾಣಿ ಹಂಗ್ರಿ?
ಹಾ, ರಾಣಿ ಹಂಗೆ ಕಾಣ್ತಿ.
ನಾ ರಾಣಿ, ನೀವು ರಾಜ.
ಸೌಕರ್ತರ ಏನು ಯೋಚನೆ ಮಾಡತ್ತಾರ?
ಏನಿಲ್ಲ ಆನಂದ್,
ತಾಶಿವಮ್ ತಾಶಿವಮ್ ಬರೀ ಗೌಡ್ರ ಬಗ್ಗೆನೇ ಚಿಂತೆ ಮಾಡತ್ತಾರ.
ನಿಮ್ಮ ಗೌಡ ಹೆಂಗದಾನು ಹೆಂಗಿಲ್ಲೋ ಯಾರು
ಅಲ್ಲ, ಅವ್ರಿಗೆ ಕೈಕಾಲು ಬೀಳ್ತೇವಂದ್ರು ಕೇಳಿಲ್ಲ ಅವರು. ಬಂದೂಕಿ ತೆಗ್ದಾರ ಅವ್ರು. ಇಬ್ಬರಿಗೆ ಹೊಡೆದು ಹೋದ್ರಂದ್ರೆ ಏನು ಮಾಡ್ತಾರೆ?
ಇಲ್ಲ ಆನಂದ್, ಅಟ್ ಕಾಲು ಬಿದ್ದ ಹತ್ರನು ನಿಮ್ಮ ಗೌಡನ ಮನಸ್ಸು ಕರಗಲಿಲ್ಲ.
ಅಲ್ಲ, ನಾವು ಮಾಡಿದ ತಪ್ಪೇನು ಸಣ್ಣದೈತ್ರಿ, ಭಾಳ ದೊಡ್ಡದೇ ಐತ್ರಿ ಅದು. ಹೌದತ್ರಿ?